ನಮಸ್ಕಾರ ಸ್ನೇಹಿತರೆ, ತಾಯಿಯನ್ನು ಅಪ್ಪಿಕೊಂಡಿರುವ ಫೋಟೋ ಅಪ್ಲೋಡ್ ಮಾಡಿದ ಖುಷಿ, ಕಾಮೆಂಟ್ ಸೆಕ್ಷನ್ ಆಫ್ ಮಾಡಿದ ಪುಟಾಣಿ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಮೇಲೆ ನಟಿ ಪವಿತ್ರ ಗೌಡ, ದರ್ಶನ್ ಸೇರಿದಂತೆ 17 ಮಂದಿ ಜೈಲುವಾಸದಲ್ಲಿದ್ದಾರೆ. ಸುಮಾರು 55ಕ್ಕೂ ಹೆಚ್ಚು ದಿನಗಳಿಂದ ಪರಪ್ಪನ ಅಗ್ರಹಾರದಲ್ಲಿ ಇರುವ ಪವಿತ್ರ ಗೌಡರನ್ನ ಆಗಾಗ ಪುತ್ರಿ ನೋಡಲು ಅಜ್ಜಿ ಜೊತೆ ಆಗಮಿಸುತ್ತಾರೆ. ಕಾಶ್ಮೀರ ಪ್ರವಾಸ ಮಾಡಿದಾಗ ತಾಯಿಯನ್ನು ತಬ್ಬಿಕೊಂಡಿರುವ ಫೋಟೋ ಅಪ್ಲೋಡ್ ಮಾಡಿ ಬರೆದಿರುವ ಸಾಲುಗಳು ವೈರಲ್ ಆಗುತ್ತಿದೆ. ಕಾಮೆಂಟ್ಸ್ ಆಫ್ ಮಾಡಿದ್ದಾರೆ. ಆಕೆ ನನ್ನ ಮೋಟಿವೇಶನ್, ಪರಿಸ್ಥಿತಿ ಹೇಗೆ ಇರಲಿ ಗಟ್ಟಿಯಾಗಿ ನಿಲ್ಲಬೇಕು ಅನ್ನೋದನ್ನ ಕಲಿಸಿಕೊಟ್ಟಿದ್ದು ನೀನು. ಆಕೆ ಸದಾ ಓಪನ್ ಆಗಿ ಯೋಚಿಸುತ್ತಿದ್ದಳು ಹಾಗೂ ಪ್ರತಿಯೊಂದರಲ್ಲಿ ನನ್ನನ್ನು ಸಪೋರ್ಟ್ ಮಾಡುತ್ತಿದ್ದಳು ಎಂದು ಖುಷಿ ಬರೆದುಕೊಂಡಿದ್ದಾರೆ. ಬಿಲಿಯನ್ನಲ್ಲಿ ಆಕೆ ಒಬ್ಬಳು. ನಾನು ಜೀವನದಲ್ಲಿ ಎಂದೂ ಆಕೆಯಂತೆ ವ್ಯಕ್ತಿ ಸಿಗುವುದಿಲ್ಲ. ನಿಜಕ್ಕೂ ಆಕೆಯನ್ನ ತಾಯಿಯಾಗಿ ಪಡೆಯುವುದಕ್ಕೆ ನಾನು ಪುಣ್ಯ ಮಾಡಿದ್ದೆ. I love you so much ಅಮ್ಮ ಎಂದಿದ್ದಾಳೆ ಖುಷಿ. ಪವಿತ್ರ ಗೌಡ ಸ್ಥಾಪಿಸಿರುವ fashion boutique Red Carpet 777 ಸ್ಟುಡಿಯೋವನ್ನ ಸದ್ಯ ಪುತ್ರಿ ಮ್ಯಾನೇಜ್ ಮಾಡ್ತಿದ್ದಾಳೆ. ಚಿಕ್ಕ ವಯಸ್ಸಿಗೆ ಅಂಗಡಿಯ ಜವಾಬ್ದಾರಿ ಹೊತ್ತಿದ್ದಾಳೆ. ಸ್ನೇಹಿತರೆ, ಪವಿತ್ರ ಗೌಡ ಹಾಗೂ ಖುಷಿ ಗೌಡ ಬಗ್ಗೆ ನಿಮ್ಗೇನ್ ಅನ್ಸತ್ತೆ ಅನ್ನೋದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.